ಕೆಲವೊಬ್ಬರ ಮೊಬೈಲ್ ಯಾವಾಗ ನೋಡು ಹೀಟ್ ಆಗಿನೇ ಇರುತ್ತೆ. ಬಿಸಿಲಲ್ಲಿ ಹೋದ್ರೆ ಯೂಶಲಿ ಎಲ್ಲರ ಮೊಬೈಲ್ ಕೂಡ ಹೀಟ್ ಆಗುತ್ತೆ, ಆದ್ರೆ ಮನೇಲಿದ್ರು ಕೂಡ ಹೀಟ್ ಆಗಿರುತ್ತೆ, ಬಿಸಿ ಆಗಿರುತ್ತೆ. ಸೊ ಇದಕ್ಕೆ ಒಂದೆರಡು ಸೆಟ್ಟಿಂಗ್ ಹೇಳ್ತೀನಿ, ಅದನ್ನ ಆಫ್ ಮಾಡ್ಕೊಳ್ಳಿ. ಜೊತೆಗೆ ಒಂದೆರಡು ಸ್ಟೆಪ್ಸ್ ಕೂಡ ಫಾಲೋ ಮಾಡ್ಬೇಕಾಗುತ್ತೆ. ನಿಮ್ಮ ಮೊಬೈಲ್ ಯಾವ್ದು ಅಂತ ಕಮೆಂಟ್ ಮಾಡಿ, ಅದ್ರ ಆಪ್ಷನ್ ಸಿಗ್ಲಿಲ್ಲ ನಿಮ್ಗೆ ಅಂತಂದ್ರೆ. ಅಂಡ್ ಪೇಜ್ ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮೊದಲನೇದಾಗಿ ಸೆಟ್ಟಿಂಗ್ ಅನ್ನ ನೋಡ್ಕೊಂಡ್ ಬರೋಣ.
ಮೊಬೈಲ್ನಲ್ಲಿ ಮೊಬೈಲ್ ಸೆಟ್ಟಿಂಗಿಗೆ ಹೋಗ್ಬಿಟ್ಟು ಸರ್ಚ್ ಬಾರಲ್ಲಿ ಹೋಗಿ ಸ್ಕ್ಯಾನ್ ಅಂತ ಟೈಪ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ಇಲ್ಲಿ ವೈಫೈ ಸ್ಕ್ಯಾನಿಂಗ್ ಅಂತ ಕಾಣಿಸ್ತಾ ಇದೆ. ವೈಫೈ ಸ್ಕ್ಯಾನಿಂಗಲ್ಲಿ ವೈಫೈ ಸ್ಕ್ಯಾನಿಂಗ್ ಆನ್ ಆಗಿರುತ್ತೆ, ಆಫ್ ಮಾಡ್ಕೊಳ್ಳಿ. ಮತ್ತೆ ಬ್ಯಾಕ್ ಬನ್ನಿ, ಬ್ಲೂಟೂತ್ ಸ್ಕ್ಯಾನಿಂಗ್ ಕೂಡ ಆನಲ್ಲಿರುತ್ತೆ, ಅದನ್ನು ಕೂಡ ಆಫ್ ಮಾಡ್ಕೊಳ್ಳಿ. ಈ ಒಂದು ಸೆಟ್ಟಿಂಗನ್ನು ಆಫ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ನ ಒಂದು ಸಾರಿ ರೀಸ್ಟಾರ್ಟ್ ಅಥವಾ ಸ್ವಿಚ್ ಆಫ್ ಅನ್ನ ಮಾಡ್ಕೋಬೇಕಾಗುತ್ತೆ.
ಬಂದ್ರಿ. ಸೊ ಸ್ಟೆಪ್ಸ್ ಅನ್ನ ಹೇಳೋದಾದ್ರೆ, ಯಾವಾಗ್ಲೂ ಚಾರ್ಜ್ ಹಾಕ್ಬೇಕಾದ್ರೆ ಒರಿಜಿನಲ್ ಚಾರ್ಜರ್ ಅನ್ನ ಯೂಸ್ ಮಾಡಿ. ಅಂಡ್ ಚಾರ್ಜ್ ಇಟ್ಕೊಂಡು ಮೊಬೈಲ್ ಅಲ್ಲಿ ಗೇಮ್ ಆಡಬೇಡಿ. ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ ಅನ್ನ ಹಾಕೊಂಡು ಮೊಬೈಲ್ ಕೂಲ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅಂಡ್ ನೀವು ಬ್ಯಾಕ್ ಗ್ರೌಂಡ್ ಆಪ್ಸ್ ಯಾವ್ದೆಲ್ಲ ರನ್ ಆಗ್ತಾ ಇರುತ್ತೋ ಅದನ್ನ ತೆಗಿರಿ. ಸೊ ಆದಷ್ಟು ಏನಂತೀವಿ, ಅಪ್ಡೇಟ್ ಅನ್ನ ಮಾಡ್ಕೊಳ್ತಾರೆ ಅಪ್ಲಿಕೇಶನ್ಸ್ ಗಳನ್ನ. ಸೊ I hope ಈ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಅಂಡ್ 100% ಅಲ್ಲಿ 98% ಮಾತ್ರ ಮೊಬೈಲ್ ಚಾರ್ಜ್ ಇರ್ಲಿ. ಸೊ ಮೊಬೈಲ್ ಅನ್ನ ತುಂಬಾನೇ ಯೂಸ್ಫುಲ್ ಅಲ್ವಾ? ಹಾಗಾಗಿ ಕೆಲವೊಂದು ಸ್ಟೆಪ್ಸ್ ಫಾಲೋ ಮಾಡಿ ನಮ್ಮ ಮೊಬೈಲ್ ಇರೋದನ್ನಾದ್ರೂ ಕರೆಕ್ಟ್ ಆಗಿ ಇಟ್ಕೊಳ್ಳೋಣ ಅಂತ ಅಷ್ಟೇನೆ. ಸೊ ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳಿ.